ಹ್ಞೂ ನೋಡಿ ಸ್ನೇಹಿತರೆ, ಹಸುಗಳು ಲೋಡಾಗ ಹೋಗ್ತಾ ಇದೆ ಇವತ್ತು. ಪ್ರತಿದಿನ ಹಸುಗಳು ಲೋಡಾಕ ಹೋಗ್ತಾ ಇರ್ತೈತೆ. Nisarga dairy farm ಪ್ರತಿದಿನ ಹಸುಗಳ ವಿತರಣೆ.
ಬಾ ಬಾ ನೀನ್ ಕಡಿಕೆ
ಕರು ಕಟ್ಟಿದ್ಯಾ? ಆರಾಮ ಬಂದ್ಬಿಡೋದು ಬಿಡೋದು.
ಬಾ ಬಾ
ನಡಿಯಮ್ಮ,
ಬಾ ನೀನ್ ಕಡೆ ಬಾ.
ಸ್ವಲ್ಪ ಮುಂದೆ ತಗೊಳ್ಳಿ,
ಕರೆ ನಾನು ಉದ್ದ ಕಟ್ಬೇಡ, ಇಲ್ಲಿ ಎಲ್ಲ ಕಟ್ತೀನಿ. ಇಂತ ತಂತಿ ಕಟ್ಟ ಅದೇನೋ ಮಕ್ಕಳು ಏನೋ ಆಗಲ್ಲ.
ಅಲ್ಲ, ಏನೂ ಆಗಲ್ಲ.
ಸ್ವಲ್ಪ ಮುಂದೆ ಕಟ್ಬಿಡು.
ಅಣ್ಣ ಡೋರ್ ಇತ್ತ ನೀನು ಬಾ.
ಜಾಗ ಸ್ವಲ್ಪ ಕಡಿಮೆ ಇದ್ದಂಗೆ ಅನ್ಸುತ್ತಲ್ಲ ಇದು. ಏ ತಡಿಯಪ್ಪ, ಬರತ್ತದು ನಿಮ್ ಒಳಗಡೆ ಹಾಕ್ಬೇಡ ಹಂಗೆ.
ಇಲ್ಲ ಅಣ್ಣ, ಹಿಡ್ಕಂಡೆ ಬರ್ಲಿ.
ಹ್ಮ್ ಆ ಕುತ್ತಿಗೆ ಕಟ್ಬೇಕದು ಫಸ್ಟು. ನೋಡ, ಕಾಲಲ್ಲಿ ಸಿಕ್ಕಾಕೊಂಡಿಸ್ಕೊಂಡಿದ್ದೆ.
ಬಾ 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 ಬಾ
ಗುಂಡಿ ಐತ್ರಮ್ಮಪ್ಪ ಆ ಕಡೆ.
ಬಾ.
ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿ ಈ ಕಡೆ ಬಾ, ಈ ಕಡೆ ಒಂದು ತೋರ್ಸು. ಗುಂಡಿ ಐತಪ್ಪ ಆ ಕಡೆ.
ಕೈ ಅದ ಸುಮ್ಮನೆ.
ಬಾರಮ್ಮ, ಬಾ, ಹಗ್ಗ ಹಿಡ್ಕೋಬಾದು. ಗುಂಡಿ ಗುಂಡಿ ಐತಲ್ಲಿ. ಒಂದು ಸಲ ಹೋಗತ್ತು.
ಹಚ್ಚದ
ಹಚ್ಚ ಹಚ್ಚ. ಕರು ಇದೆ, ಕರು ಇದೆ ಅಣ್ಣ, ಸ್ವಲ್ಪ ಕರು ಸರಿಸ್ಕೊಳ್ರಿ ಅದು.
ಅಣ್ಣ ಸ್ವಲ್ಪ ಕರೆಕ್ಟ್.
ಕರು ಸ್ವಲ್ಪ ಸ್ವಲ್ಪ.
ಏನು
ಹ್ಞೂ
ನೋಡಿ ಹೊಡ್ಕೊಂಡು ಒಳಕ್
ಒಳಗೆ ತಗೊಂಡು ನೋಡಿ.
ಕರು ಎಕ್ಸ್ಚೇಂಜ್ ಆಫರ್ ಕೊಡ್ತೀರಣ್ಣ?
ನಡಿಯಮ್ಮ. ಹಾಂ, ಇಲ್ಲ, ಲಕ್ಷ ಕೊಟ್ಟರು ಕೊಡಲ್ಲ.
ಕರು ಎಕ್ಸ್ಚೇಂಜ್ ಆಫರ್. ಅದೇ ಈ ಕರು ಮಡಿಕೊಡು, ಆ ಕರು
ಈ ಕಡೆ ಬಾ
ಯಾವುದು
ಅದು
ಬಾ
ಗಂಡ್ಗರನ? ಯಾವ್ದು ಅದ? ವೈಟಾ?
ವೈಟು
ಗಂಡ್ಗರ ಅದು. ಈಗ ತಗೊಂಡು ಅದು ಹಾಕೊಂಡು ಹೋಗ್ಬೇಕು ನೀವೀಗ.
ಆ ಕರುನು.
ಹಾ ಹಾ, ಸ್ವಲ್ಪ ತಗೋರಿ ಇದಕ್ಕೆ, ಸ್ವಲ್ಪ ಹೊಡೆ.
ಬಾ.
ಹೈ
ಹೈ, ಅದ್ರ ಕರ ಅದಕ್ಕೆ ಕೊಡೋದು.
ನಿಧಾನ ನಿಧಾನಕ್ಕೆ ನಿಧಾನಕ್ಕೆ ಕೂತ್ಕೊಬಿಡು, ಕರೆಕ್ಟ್ ಒಳ್ಳೆ ಜಾಗ ಮಾಡಿಸ್ಕೊಂಡವ್ರು.
ಹ್ಮ್
ಅದು
ಮಣ್ಣು ಹಾಕ್ತೀವಲ್ಲ, ಇದು ಎಲ್ಲ ಪಂಜಾಬಿನ ಮಣ್ಣು ಇದು. ತಗೊಂಬರಮ್ಮ ಅದು.
ಕರು ತುಂಡ ಕಟ್ಟು.